ಹೌದು, ಹೆಮ್ಮೆಯ ವಿಷಯ ಸರ್.
ಈ 16 ಆಯೋಗದಲ್ಲಿ ಇದ್ರು ಕರ್ನಾಟಕದಿಂದ ಇದ್ದದ್ದು ನಾನು ಒಬ್ಬನೇ.
5,495 ಕೋಟಿ ಅದನ್ನ ನಮ್ಮ ಕೇಂದ್ರ ಸರ್ಕಾರ ನಮಗೆ ಕೊಟ್ಟಿಲ್ಲ. ಯಾವುದೋ ಒಂದು ಇಂಟರಿಮ್ ರಿಪೋರ್ಟ್ ನಲ್ಲಿ ಇತ್ತು. ಸತ್ಯ ಏನು?
ಎರಡು ರಿಪೋರ್ಟ್ ಕೊಡ್ಬೇಕು ಅಂತ ಹೇಳಿ. ಇದು ಇಂಟರಿಮ್ ರಿಪೋರ್ಟ್ ಅಲ್ಲ, first report of the commission, it's final report of the commission.
ನಮ್ಮ ಫೈನಾನ್ಸ್ ಮಿನಿಸ್ಟರು ಇದು ಇಂಟರಿಮ್ ರಿಪೋರ್ಟ್ ನಲ್ಲಿ ರೆಕಮೆಂಡೇಶನ್ ಇದೆ, ಸುಳ್ಳ.
ಅಂದ್ರೆ ಇದು ಮಧ್ಯಂತರ ರಿಪೋರ್ಟ್ ಇದು ಇಲ್ಲ ಇದು.
ನಮ್ಮನ್ನ UP ತರ ಮಾಡ್ಬಿಟ್ರೆ ನಮ್ಗೆ ಬಹಳ ಅನ್ಯಾಯ ಆಗುತ್ತೆ. ನಾವು ಮುಂದೆ ಬಂದಿರೋದು ನಮ್ ತಪ್ಪ. ಕಲ್ಯಾಣ ಕರ್ನಾಟಕ ಈ ತರ ಕೇಂದ್ರ ಸರ್ಕಾರದಿಂದ ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಆಗಿರೋದು ನಿಜವಾಗ್ಲೂ ನಮ್ಗೆಲ್ಲರಿಗೂ ಬಹಳ ಒಂದು ದುಃಖ ಪಡಂತ ವಿಷಯ. ನಾವು ಈ ತರ ಅನ್ಯಾಯ ಆಗಕ್ಕೆ ಬಿಡೋದಿಲ್ಲ, ಹೋರಾಡ್ತೀವಿ, ಇದರ ವಿರುದ್ಧ ಹೋರಾಡ್ತೀವಿ. ಅಷ್ಟು ಹೇಳಿ ನಾವು ಏನು ಅನ್ಯಾಯ ಆಗಿದೆ ಅದನ್ನ ಸರಿಪಡಿಸ್ತೀವಿ ಅಂತ ಹೇಳಕ್ಕೆ.